ಟಿಫನ್ ಸಿಗುತ್ತೆ ಮಧ್ಯಾಹ್ನ ಊಟ ಸಿಗುತ್ತೆ ಮುದ್ದೆ ರೈಸು ಚಪಾತಿ ಪರೋಟ ಚಿಕನು ಬೋಟಿ ನಲವತ್ತು ರೂಪಾಯಿಂದ ರೈಸು ಮುದ್ದೆ ಇಪ್ಪತ್ತು ರೂಪಾಯಿ ಎಲ್ಲ ಒಂಥ ಸಜಿಶ್ ಅವರು ನೋಡ್ತಿರೋದು ಗಲಿಫುಡ್ ಸೊ ಎಲ್ಲರೂ ಹೇಗಿದ್ದೀರಾ ಎಲ್ಲರೂ ಸಾಕಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಅಂಡ್ ಇವತ್ತು ನಾನು ಬಂದಿರೋ ಜಾಗ ಬಂದು ಒಂದು ಮಧ್ಯಾಹ್ನ ವೇಳೆ ಒಂದು ಒಳ್ಳೆ ಟೀಟ್ ಸೈಡ್ ಊಟ ಮಾಡ್ಕೊಂಡು ಹೋಗೋಣ ಅಂತ ಒಂದು ಜಾಗಕ್ಕೆ ಬಂದೀನಿ ಸೊ ಬಂದಿರೋ ಜಾಗ ಬಂದು ಅಶ್ವತ್ ಮೊಬೈಲ್ ಕ್ಯಾಂಟೀನ್ ಅಂತ ಸೊ ಇದು ಒಂದು ಎಕ್ಸಾಕ್ಟ್ ಆಗಿ ನಿಮಗೆ ಟುವರ್ಡ್ಸ್ ಡಮ್ಲು ಬ್ರಿಡ್ಜ್ ಹತ್ತಕ್ಕಿಂತ ಮುಂಚೆ ಈ ಕಡೆಯಿಂದ ನೋಡಿದ್ರೆ ನೀವು ಟುವರ್ಡ್ಸ್ ಕರ್ಮಂಗ್ಳಾಗ ಹೋಗ್ತಿರಲ್ಲ ಸೊ ಆ ದಾರಿನೇ ಸೊ ಮಧ್ಯದಲ್ಲಿ ಐತೆ ಎಕ್ಸಾಕ್ಟ್ ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಆಗಿರ್ತೇನೆ ಸುತ್ತಮುತ್ತ ಏನೈತೆ ನೋಡಿ ಸೊ ಡೈರೆಕ್ಟ್ ಆಗಿ ಮಧ್ಯಾಹ್ನ ಬಂದು ಒಂದು ಆಲ್ಮೋಸ್ಟ್ ಒಂದು ಹನ್ನೆರಡು ಗಂಟೆ ಮೇಲೆ ಹಂಗೆ ಬಂದು ಬರ್ಜರಿ ಪಾರ್ಸ್ಕೊಂಡು ಹೋಗ್ಬೋದು ಒಂದು ಬಜೆಟ್ ಫ್ರೆಂಡ್ಲಿ ರೇಟಲ್ಲಿ ಇಲ್ಲಿ ನಾನು ಕೈಲ್ಪಟ್ಟಂಗೆ ಈ ಮುದ್ದೆ ಜೊತೆಗೆ ಚಿಕನ್ ಸಾರು ಸೊ ಚಿಕನ್ ಕರಿ ಇದೆಯಲ್ಲ ಅದು ತುಂಬಾ ತುಂಬಾ ಫಾಸ್ಟ್ ಫುಡ್ ಇರೋದ್ರಲ್ಲೇ ಒಂದು ಹಾಟ್ ಸೆಲ್ಲಿ ಈ ಒಂದು ಜಾಗದಲ್ಲಿ ಸೊ ಅದನ್ನು ಟ್ರೈ ಮಾಡೋ ಜೊತೆಗೆ ಬಂದು ಇನ್ನೂ ಏನೇನೈತೆ ಭಾಳ ಜನ ಬಂದು ಇಲ್ಲಿ ಟ್ರೈ ಮಾಡ್ತಾರೆ ಈಗ ನಾನು ಜಸ್ಟ್ ಅವ್ರ ಹತ್ರ ಮಾತಾಡೋ ಟೈಮಲ್ಲೇ ನೋಡ್ತಿರ್ಬೋದು ನಾನು ಹಿಂದೆ ಫುಲ್ ಕ್ರೌಡ್ ಬಂದು ಐ ಟಿ ಕ್ರೌಡೇ ಜಾಸ್ತಿ ಬರೋದಿರಲಿ ಯಾಕಂದರೆ ಪಕ್ಕದಲ್ಲೇ ಬೇಜಾನ್ ಕಂಪನೀಸ್ ಇದೆಯಲ್ಲ ಸೊ ಆದ್ದರಿಂದ ಐ ಟಿ ಕ್ರೌಡ್ ತುಂಬ ಜಾಸ್ತಿ ಬರ್ತದೆ ಸೊ ಒಂದು ಜಾಗದಲ್ಲಿ ಕ್ರೌಡ್ ಜಾಸ್ತಿ ಇದೆ ಅಂತಂದ್ರೆ ಅಲ್ಲಿ ಗ್ಯಾರಂಟಿ ಊಟ ಚೆನ್ನಾಗಿರುತ್ತೆ ಸೊ ಆಲ್ರೆಡೆ ನೋಡೋಣ ಹಾಗೆ ನೋಡೋದನ್ನ ಪರಿಚಯ ಮಾಡಿಕೊಡ್ತೀನಿ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲಿರೋ ಆ ಒಂದು ಬೆಲ್ಲೈಕನ್ನು ಕ್ಲಿಕ್ ಮಾಡಿಕೊಡಿ ಸೊ ಇಲ್ಲಿ ಸ್ಪೆಷಲ್ ಬಂದು ಇವರ ಚಿಕನ್ ಕರಿ ಚಿಕನ್ ಕರಿ ಜೊತೆಗೆ ಪರೋಟ ರೈಸು ನನ್ನಿಂದ ಎಷ್ಟು ಕ್ರೌಡ್ ನೋಡಬಹುದು ಬರೋರ್ ಫೋರ್ ಐ ಐಟಿ ಪೀಪಲ್ ಐಟಿ ಜನರ ಜಾಸ್ತಿ ಬರೋದಿಲ್ಲಿ ಇಲ್ಲಿ ಸ್ವಲ್ಪ ಬೋಟಿ ಜೊತೆಗೆ ವೈಟ್ ರೈಸು ಆಮೇಲೆ ಇವರ ಚಿಕನ್ ಕರಿ ಪರೋಟಾ ಜೊತೆಗೆ ಹೋದ್ರೂ ಸಗದಾಗಿರುತ್ತೆ ಸೊ ಪ್ಲೇನ್ ಆಗಿರೋದು ನೋಡೋಣ ಅಂತ ಫಸ್ಟ್ ತಗೊಂಡಿದ್ದೀನಿ ಕಾಂಟ್ರಾಸ್ಟ್ ಜಾಸ್ತಿ ಹೊಡ್ತಿರ್ಬೋದು ಹ್ಞೂ ಈ ನಾಟಿ ಸ್ಟೈಲ್ ಅಂತಾರಲ್ಲ ಅಂದ್ರೆ ಮಸಾಲೆಯಲ್ಲೂ ನಿಮಗೆ ಆ ಖಾರದ ಪುಡಿ ಇರಲಿ ಖಾರ ಜಾಸ್ತಿ ಇರುತ್ತೆ ಬೇಸಿಕಾಗೆ ಈ ಕರಿ ಬಂದು ರೈಸ್ಗಿಂತಲೂ ನೀವು ಪರೋಟ ಜೊತೆ ಹೋಗಿ ಇನ್ನೂ ಅದ್ರಲ್ಲಿ ಆಗಿರುತ್ತೆ ಚಿಕನ್ ಪೀಸ್ ನೋಡ್ತಿರ್ಬೋದು ವಾವ್ ವಾವ್ ಫ್ರೀಝಿ ஒே டெண்டர் சிக்கன் அந்தீவல்ல ஆ ஃபர்த் மசாலா பண்ண கம்ப்ளீட்டாக அதரில் ಖಂಡಿತ ಈ ಚಿಕನ್ ಕರಿಗೋಸ್ಕರ ಇಲ್ಲಿ ಬರ್ಬೋದು ನೀವು ನಾನು ಸುಮಾರು ಈ ಕಡೆಯಿಂದ ಈ ಕಡೆ ಈ ಕಡೆ ದಾರಿ ಎಲ್ಲ ಫುಲ್ ತಿರ್ಗಾಡ್ತಿರ್ತೀನಪ್ಪ ಲೈಕ್ ಈ ಕಡೆ ಈ ಕಡೆ ಇಂದ್ರನಗರು ಡೊಮ್ಲೂರು ಇವೆಲ್ಲ ಲೈಕ್ ಡೈಲಿ ಗೋ ಟು ಸ್ಪಾಟೇ ನಮ್ಮದು ಅಲ್ಲಿ ತಿರ್ಗಾಡ್ತಿರ್ತೀವಲ್ಲ ವೀಡಿಯೋಗೋಸ್ಕರ ಸೊ ಹಂಗಿಂಗೆ ಅವಾಗ ನೋಡಿದಾಗ ಈ ಜಾಗದಲ್ಲಿ ಕ್ರೌಡ್ ಬಂದು ಯಾರ ಬಿರಿಯಾಗಿತ್ತು ದೂರದಿಂದ ನೋಡಿದ್ರೆ ಏನಪ್ಪ ಇದು ಏನಾರು ಆಗೈತಾ ಏನಾರು ಫ್ರೀ ಆಗಿ ಕೊಡ್ತಾವ್ರೆ ಊಟ ಏನಿದು ಆ ಥರ ಒಂದು ಇಂಟೆನ್ಷನ್ ನನಗೆ ಹ್ಞೂ ಬಾಡಿ ಇಸ್ ರಲಿ ಗುಡ್ ತುಂಬಗಳೇ ಬೋಡಿ ಬಂದು ಕ್ಲಿಯರ್ ಆಗಿ ಅಷ್ಟೊಂದು ಏನು ಹೇಳೋದು ವಾಶ್ ಮಾಡಲ್ಲ ಆ ರಾ ಸ್ಮೆಲ್ ಬರುತ್ತೆ ಆ ರಾ ಸ್ಮೆಲ್ ಬಂದ್ರೇ ಈಸಿಯಾಗಿ ಕಂಡಿರ್ಬೋದು ಅವ್ರ ಹತ್ರ ಬಂದು ಯಾವುದು ಡಿಶ್ ಚೆನ್ನಾಗಿರಲ್ಲ ಚೆನ್ನಾಗಿರೋಲ್ಲ ಟೇಸ್ಟ್ ಇರೋಲ್ಲ ಅಂತ ಬಟ್ ಇಲ್ಲೇ ಆ ಥರ ಒಂದು ಫೀಲ್ ಬರ್ತಿಲ್ಲ ಗುರುಗೆ ಹ್ಞೂ ಬೋಡಿ ಚೆನ್ನಾಗೈತೆ ಇನ್ನೂ ಅವ್ರ ಹತ್ರ ಬಂದು ಪರೋಟ ಇದೆ ಮುದ್ದೆ ಐತೆ ಅಂದರೆ ಆಲ್ಮೋಸ್ಟ್ ಒಂದು ಮೂರಿಂದ ನಾಲ್ಕು ಐಟಮೇ ಬಟ್ ಮೂರಿಂದ ಮೂರರಿಂದ ನಾಲ್ಕು ಐಟಮ್ಗೆ ಜನ ಅಷ್ಟೊಂದು ಇಲ್ಲಿ ಆಲ್ಮೋಸ್ಟ್ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಈ ಒಂದು ಬಜೆಟ್ ಫ್ರೆಂಡ್ಲಿ ರೇಟಲ್ಲಿ ಒಟ್ಟೆ ತುಂಬ ಒಂದು ವೆಜ್ ಊಟ ಓಕೆನಾ ಮಾಂಸದ ಊಟ ಎಲ್ಲ ಬರ್ಬೇಕಂತಂದರೆ ಖಂಡಿತವಾಗ್ಲೂ ಈ ಒಂದು ಜಾಗವನ್ನು ರೆಕಮೆಂಡ್ ಮಾಡ್ತೀನಿ ಆ್ಯಂಡ್ ಚಿಕನ್ ಪೀಝಾ ಅಂತೂ ಯಾವ ರೆಸ್ಟೋರೆಂಟ್ಗೂ ಕಡಿಮೆ ಇಲ್ಲ ಆ ರೀತಿ ಟೇಸ್ಟಲ್ಲಿ ಐತೆ ಮಾಡಿ ಈ ಥರ ಪೀಸ್ ಕೊಟ್ಟರೆ ಯಾವೊಂದು ಬೇಡ ಅಂತಂದೇಳಿ ಫುಲ್ ಟೆಂಡರಿ ಆಗಿದೆ ಹ್ಞೂ ಸೊ ದಿನದಿಂದ ಖಾಲಿ ಮಾಡಿ ಒಂದು ಪರೋಟ ಅಥವಾ ಪರೋಟ ಅಥವಾ ಮುದ್ದೆ ಯಾವುದಾದ್ರೂ ಹಾಂ ನೆಕ್ಸ್ಟ್ ಬಂದು ನಾನು ಇಲ್ಲಿ ಮುದ್ದೆ ಸೊ ಮುದ್ದೆ ಜೊತೆಗೆ ಇವರ ಈ ಒಂದು ಚಿಕನ್ ಕರಿ ಸಾರು ಮತ್ತು ಒಂದೇ ಒಂದೆರಡು ಪೀಸ್ ಹಾಕ್ಕೊಡ್ತೀನಿ ಅಷ್ಟೇ ಅಪ್ಪ ಜಾಸ್ತಿ ಇಲ್ಲ ಅಗಡಿಯ ರೈಸ್ಗೆ ಜಾಸ್ತಿ ಪೀಸ್ ಹಾಕ್ಬಿಟ್ರು ವೀಡಿಯೋ ಅಂದ ತಕ್ಷಣ ಈ ಟೈಮಲ್ಲಿ ಮುದ್ದೆ ತಿನ್ನೋದು ತುಂಬ ಒಳ್ಳೇದು ತುಂಬ ತುಂಬ ಒಳ್ಳೆಯದು ಬಟ್ಟು ನಾವು ಮುದ್ದೆ ತಿನ್ನಲ್ಲ ನನಗೂ ಅಷ್ಟು ಮುದ್ದೆ ಇಷ್ಟ ಇಲ್ಲ ಬಟ್ಟು ನಾಟ್ ರೆಗ್ಯುಲರ್ಲಿ ತಿನ್ನೋನಲ್ಲ ವೈಸ್ಲಿ ಒಂದು ಹೋಗೇನಾ ಸೊ ಅಂತ ತಿಂತೀನಿ ಹಾಂ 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 ಚೆನ್ನಾಗಿದೆಯಪ್ಪ ಮುದ್ದೆ ಜೊತೆಗೆ ನಿಮಗೆ ಆ ಚಿಕನ್ ಕರಿ ಮಾತ್ರ ಅದ್ಭುತ ಸೊ ಬಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ ನನಗೆ ಈ ಮೋಸ್ಟ್ಲಿ ಈ ಸ್ವೀಟ್ ಸೈಡ್ ಮಾಡ್ತಾರಲ್ಲ ಅವ್ರ ಹತ್ರ ಆಮ್ಲೆಟ್ ತುಂಬ ತುಂಬ ಇಷ್ಟ ಎಂತ ಕೇಳಿ ಒಳ್ಳೆ ಖಾರದ ಕೊಡಿ ಹಾಕಿ ಉಪ್ಪು ಹಾಕಿ ಪೆಪ್ಪರ್ ಹಾಕಿ ಈರುಳ್ಳಿ ಹಾಕಿ ಸಕ್ಕದಾಗಿ ಕೊಡ್ತಾರೆ ಸೊ ಆ ಥರ ಇವ್ರ ಹತ್ರನೂ ಆಮ್ಲೆಟ್ ತೊಗೊಂಡಿದ್ದೀನಿ ಆಹಾ ಹಾಂ ಯಾವ ಭಾತ್ರಿ ಬೇರೆ ಆ ಮೈಲ್ದಾಗೆ ಒಂದು ಈರುಳ್ಳಿ ಸ್ವೀಟ್ನೆಸ್ ಜೊತೆಗೆ ಆಮೇಲೆ ಅಖಾರದ ಪುಡಿನ ಒಂದು ಘಾಟು ಆ ಪೆಪ್ಪರಿದ ಜೊತೆಗೆ ಒಂದು ಘಾಟ್ ಬರುತ್ತೆ ಹ್ಞೂ ಇದು ನಿಮಗೆ ಡಮ್ಳೂರ್ ಬ್ರಿಡ್ಜ್ ಇದೆಯಲ್ಲ ಅದು ಅದಕ್ಕಿಂತ ಮುಂಚೆನೇ ರೈಟ್ ಸೈಡು ಟುವರ್ಡ್ಸು ಇದ್ರಿಗೆ ಯಪ್ಪ ಕೋರ್ಮಗ್ಳ ಹೋಗ್ತೀರಲ್ಲ ಸೊ ಆ ಕಡೆ ಬರುತ್ತೆ ನಿಮಗೆ ಸೊ ಎಕ್ಸಾಕ್ಟ್ ಅಡ್ರೆಸ್ ಬಂದು ಇದನ್ನು ಪಿನ್ ಮಾಡಿ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಚೆಕಪ್ ಮಾಡಿದರೆ ಸುತ್ತಮುತ್ತ ಏನಾರ ಇದ್ದರು ನೋಡಿ ಅದರ ಅಡ್ರೆಸ್ ಹಾಕ್ತೀನಿ ಸೊ ಮಧ್ಯಾಹ್ನ ಅವತ್ತು ಒಂದು ಹನ್ನೆರಡು ಗಂಟೆ ಮೇಲೆ ಈ ಕಡೆ ಸುತ್ತಮುತ್ತ ಇದ್ದೀರ ಅಂತಂದರೆ ಡೆಫಿನೆಟ್ಲಿ ಬಂದು ಟ್ರೈ ಮಾಡ್ಬೋದು ಒಂದು ಒಳ್ಳೆ ವೆಜ್ ಊಟ ಬಜೆಟ್ ಫುಲ್ ರೇಟಲ್ಲಿ ತಿನ್ಬೇಕಂತಂದರೆ ಡೆಫಿನೆಟ್ಲಿ ಬಂದು ನೀವು ಇಲ್ಲಿ ಟೇಸ್ಟ್ ಮಾಡಿಕೊಂಡು ಹೋಗ್ಬೋದು ಅಶ್ವಥ್ ಅಂತ ಸರ್ ಅಶ್ವತ್ ನಮ್ಮದೇ ಸರ್ ಏನಕ್ಕೆ ಸರ್ ಬೆಳಗ್ಗೆ ಟಿಫನ್ ಸಿಗುತ್ತೆ ಮಧ್ಯಾಹ್ನ ಊಟ ಸಿಗುತ್ತೆ ಮುದ್ದೆ ರೈಸು ಚಪಾತಿ ಪರೋಟ ಚಿಕನು ಬೋಟಿ ತಲೆಮಾಂಸ ಎಲ್ಲ ಬ್ರೆಡ್ಡು ಎಲ್ಲ ಮಾಮೂಲಿ ಸರ್ ಎಪ್ಪತ್ತು ರೂಪಾಯಿಂದ ಎಂಬತ್ತು ರೂಪಾಯಿ ಬೋಟಿ ಎಂಬತ್ತು ತಲೆ ಮಾಂಸ ಎಂಬತ್ತು ರೂಪಾಯಿ ನಲ್ವತ್ತು ರೂಪಾಯಿಂದ ರೈಸು ಮುದ್ದೆ ಇಪ್ಪತ್ತು ರೂಪಾಯಿ ಮುದ್ದೆ ನಾವು ಚಂದ್ರಾಯಪಟ್ಟಣದಿಂದ ರಾಗಿ ತಂದು ಇಲ್ಲೇ ಬೀಸ್ಕೊಂಡು ಮಾಡ್ತೀವಿ ಹಾ ಎಲ್ಲ ನಾಟಿ ಫುಡ್ ಸರ್ ನಮಗೆ ಎಷ್ಟು ವರ್ಷ ಆಯ್ತು ಆಯ್ತು ಸರ್ ನಮ್ದು ಟೂ ತೌಸಂಡ್ ತ್ರೀ ಅಲ್ಲೇ ಸ್ಟಾರ್ಟ್ ಮಾಡಿದ್ದು ಇದೇ ಜಾಗದಲ್ಲಿ ಇದ್ದೇವೆ ಇಪ್ಪತ್ತ್ ಮೂರು ವರ್ಷ ಆಯ್ತು ಸರ್ ನಮ್ದು ಚೆಕ್ ಔಟ್ ಮಾಡ್ಕೊಳ್ಳಿ ಬೋಟಿ ತಲೆ ಮಾಂಸ ಬ್ಲಡ್ ಚಿಕನ್ ಜಾಸ್ತಿ ಇವ್ರ ಹತ್ರ ಬಂದು ಅದು ಆಲ್ಮೋಸ್ಟ್ ಒಂದು ನಿಮ್ಗೆ ಹೇಳ್ದಂಗೆ ಸ್ಟಾರ್ಟಿಂಗ್ ಅಲ್ಲಿ ಮೂರರಿಂದ ನಾಲ್ಕು ಐಟಮ್ಸ್ ಬಟ್ ಅದನ್ನೇ ಜಾಸ್ತಿ ಜನ ಬಂದು ಇಷ್ಟಪಡ್ತಾರೆ ಜಾಸ್ತಿ ಜನ ಬಂದು ಚಿಕನ್ ಈ ಬೋಟ್ ಇವೆಲ್ಲ ತಿಂತಾರೆ ನೋಡಿರ್ತೀವಿ ಮತ್ತೆ ಅವ್ರು ಮಾತಾಡಿರ್ತಾರೆ ಜೊತೆಗೆ ನಾನು ಟ್ರೈ ಮಾಡಿರ್ತೀನಿ ನನಗೆ ಇದರಲ್ಲಿ ಅವರ ಚಿಕನ್ ಕರಿ ಇತ್ತಲ್ಲ ಅದು ಬಹಳ ಇಷ್ಟ ಆಯಿತು ಸೊ ಚಿಕನ್ ಕರಿ ಏನೋ ಕಾಂಟ್ರೆಸ್ಟ್ ತಿಂಗ್ ಗುಡಿತೈತೆ ಸೊ ಐತೆ ಬಟ್ ನನಗೆ ಒಂದೇ ಒಂದು ಏನು ಗೊತ್ತಾ ಈಗ ಇವರು ಕವರಲ್ಲಿ ಹಾಕಿ ಅಲ್ಯುಮಿನಿಯಮ್ ಕವರ್ ಕವರಲ್ಲಿ ಬಟ್ ಮುಂದೆ ಬಾಲೇಲಿ ಇಲಾಖೆ ಅದರಲ್ಲಿ ಸರ್ವ್ ಮಾಡಿದ್ರೆ ಇನ್ನೂ ಸಗದಾಗಿರುತ್ತೆ ಹಿಂದೆ ಒಂದು ಇವರ ಹತ್ರ ಹೇಳಬೇಕು ಅದನ್ನೇ ಸೊ ಇವಡೆ ನೋಡ್ತಿದ್ದೀರಾ ಸರ್ ಖಂಡಿತವಾಗ್ಲೂ ನಿಮಗೆ ಹೇಳಿರ್ತೀನಿ ನಾನು ಅದನ್ನು ಸ್ವಲ್ಪ ಆದಷ್ಟು ಬೇಗ ಅದನ್ನು ಸ್ವಲ್ಪ ಅದೆಲ್ಲ ಚೇಂಜ್ ಮಾಡ್ಕೊಳ್ಳಿ ಖಂಡಿತವಾಗ್ಲೂ ಇನ್ನೂ ಚೆನ್ನಾಗಿರುತ್ತೆ ಊಟದಲ್ಲಿ ಯಾವುದು ಲೈಕ್ ಕಡಿಮೆ ಅನ್ನೋದು ಯಾವುದು ಇಲ್ಲ ಸೊ ರೈಸ್ಗಿಂತ ಹಿಡಿದು ಎಲ್ಲ ಚೆನ್ನಾಗಿತ್ತು ಬಟ್ ನನ್ನ ಫೇವ್ರೇಟ್ ಬಂದು ಈ ಅಲ್ಲಿ ಚಿಕನ್ ಕರಿ ಅಥವಾ ನಿಮಗೆ ಬೇರೆ ಏನಾರ ಡಿಶಸ್ ತಂದ್ರೂ ಖಂಡಿತವಾಗ್ಲೂ ಟ್ರೈ ಮಾಡಿ ಬೆಸ್ಲು ಬಂದು ನಮ್ಮ ಊರಲ್ಲಿ ಈ ಸತಿ ತುಂಬ ಜಾಸ್ತಿ ಇದೆ ಈ ವರ್ಷ ಮೊನ್ನೆನೇ ನೋಡಿದೆ ಯಾವುದೊಂದು ವೆದರ್ ರಿಪೋರ್ಟ್ ಅಲ್ಲಿ ಇಲ್ಲಿಗಿಂತ ಜಾಸ್ತಿ ನಮ್ಮ ಬೆಂಗಳೂರಲ್ಲಿ ಈ ವರ್ಷ ಬಿಸಿಲು ತುಂಬ ಹೊಡಿತೈತೆ ಸೊ ನಾನು ಹೇಳೋದು ಅಷ್ಟೇ ಸೊ ಆರಾಮಾಗಿ ಮನೆಯಲ್ಲೇ ಇರಿ ಕೆಲ್ಸಕ್ಕೆ ಹೋದಾಗ ಕೆಲ್ಸಕ್ಕೆ ಹೋಗಿ ಆರಾಮಾಗೆ ಬನ್ನಿ ನಮ್ಮ ಥರ ತಿರ್ಗಾಡ್ಬೇಡಿ ಆದರೆ ನಾವು ತಿರುಗಾಡಲೇಬೇಕು ಬೇರೆ ಆಪ್ಷನ್ ಇಲ್ಲವಲ್ಲ ನಿಮಗೆ ಒಂದು ಒಳ್ಳೊಳ್ಳೆ ಜಾಗ ತೋರಿಸ್ಬೇಕಂದ್ರೆ ತಿರುಗಾಡಲೇಬೇಕು ಒಳ್ಳೊಳ್ಳೆ ಸ್ಪಾಟು ನಿಮಗೆ ತೋರಿಸ್ಕೊಡ್ಬೇಕಲ್ಲ ಅದು ನಮ್ಮ ಒಂದು ಕರ್ತವ್ಯವಾಗಿದೆ ಸೊ ದಟ್ಸ್ ಇಟ್ ಅಂದ ಐ ಹೋಪ್ ಈ ಒಂದು ಬಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ ಶೇರ್ ಮಾಡಿ ಜೊತೆಗೆ ಸಪೋರ್ಟ್ ಮಾಡಿ ಹೋಗೇನಾ ಸೊ ನಾಳೆ ಇನ್ನೊಂದು ವರ್ಷ ಆಫ್ಟ್ ಎಲ್ ಸಿಗೋಣ ಅಂಟಿಲ್ ದೆನ್ ಬಾಯ್ ಫ್ರಮ್ Shut up.